ನೀವು ನೋಡಿ, ನನ್ನ ಎಲೆಕ್ಷನ್ಗಳೆಲ್ಲ ನೋಡ್ತೀರಾ ನೀವು, ಒಬ್ಬನೇ ಒಬ್ಬ ಬಿಳೆ ಬಟ್ಟೆ ನಾರಾಯಣಪ್ಪನ ಒಬ್ಬ ಬಿಟ್ರೆ, ಅವನೊಬ್ಬ ಜನ್ಮ ಬರ್ತದ್ ಬಿಟ್ರೆ ಎಲ್ಲ ಬಡವ ಹುಡುಗರೇ ಇರ್ತಾರೆ ನನ್ನ ಹಿಂದೆಗಡೆಗೆ. ಎಲ್ಲ ಪ್ರತಿ ಸಾರಿ ನನ್ನ ಮಗಿಂದ ಸೋತ ಸೋತ ಕಣೆ, ಮೂರನೇ ಪ್ಲೇಸ್ ಮೂರನೇ ಪ್ಲೇಸ್ ಇರ್ತಾರೆ. ಗೊತ್ತಿದ್ದಾಗ ಯಾರು ಕೇಳೋದಾಗಿರ್ತಾರೆ, ಹೇಳೋದಾಗಿರ್ತಾರೆ. ಆ ಒಂದು ಕಾರಣಕ್ಕೆ ವಿಶೇಷವಾಗಿ ನನಗೆ ಮೈಕ್ರೋ ಮೈನಾರಿಟಿ ಎಲ್ಲೇ ಇದ್ರು ಕೂಡ ಓಕೆ ಒತ್ತು ಕೊಟ್ಟು ಕೆಲಸ ಮಾಡ್ತಕ್ಕಂಥದ್ದನ್ನ ನಾನು ಮಾಡ್ತಾ ಇರ್ತೇನೆ. ಆ ಕೆಲಸವನ್ನು ಮುಂದೂ ಕೂಡ ಮುಂದುವರ್ಸ್ಕೊಂಡು ಹೋಗ್ತೀನಿ. ನಿಮ್ಮ ಅಂಗನವಾಡಿಗೆ ಕೇಳಿದ್ದಾರೆ ಸೈಟ್, ಅದೇ ಇವಾಗ ಕಳಿಸಿದ್ದೀನಿ ನಾನು, ಇವರಿಂದ ಅಪ್ರೂವ್ ಮಾಡಿಸ್ಕೊಡ್ತಕ್ಕಂಥದ್ದನ್ನ ಮಾಡಿದ್ದೀನಿ. ಮತ್ತೆ ನಿಟ್ಟೂರು ಕೂಡ ಡಿವಿಷನ್ ಕಮಿಷನರ್ ಹತ್ರ ಇದೆ. ನಮ್ಮ PA ಹೇಳಿದ್ದೀನಿ, ಅವರಲ್ಲಿ ಹೇಳಿದ್ದೀನಿ, ನಮ್ಮ PF ಕೆಲಸ ಮಾಡ್ತಾರೆ, ಯಾರು ಹೃದಯದಿಂದ ಕೆಲಸ ಮಾಡ್ತಾರೆ, ಯಾರು ಬಡವರಿಗೋಸ್ಕರ ಕೆಲಸ ಮಾಡ್ತಾರೆ ಅಂತ ಯಾವತ್ತೂ ಕೂಡ ಜನ ಕೈ ಬಿಡಲ್ಲ ಅಂತಕ್ಕಂಥದ್ದಕ್ಕೆ ನಾನೇ ಉದಾಹರಣೆ ಇರ್ತಕ್ಕಂಥದ್ದು. ಈ ಸಾರಿ ಸೋಲಿಸ್ತೀನಿ, ಈ ಸಾರಿ ಸೋಲಿಸ್ತೀನಿ ಅಂತ ಎಲ್ಲ ಶ್ರೀಮಂತರೆಲ್ಲ ಒಂದ್ ಕಡೆ ಅವರೇ. ದುಡ್ಡಿನ ಮುಂದೆ ಜನಬಲದ ಏನೂ ಮಾಡ್ಲಿಕ್ಕಾಗಲ್ಲ, ದುಡ್ಡಿಂದ ಏನೂ ಸಂಪಾದನೆ ಮಾಡ್ಲಿಕ್ಕಾಗಲ್ಲ. ನಾವು ಪ್ರೀತಿಯಿಂದ ಮಾತ್ರ ಜನರ ಹೃದಯಗಳನ್ನ ಗೆಲ್ಬೋದು ಬಿಟ್ರೆ ದುಡ್ಡು, ನಮ್ ದರ್ಪ, ದೌರ್ಜನ್ಯದಿಂದ ಯಾರನ್ನ ಈ ಸಮಾಜದಲ್ಲಿ ನಾವು ಯಾರನ್ನೂ ಕೂಡ ಸಂಪಾದನೆ ಮಾಡ್ಲಿಕ್ಕೆ ಆಗಲ್ಲ. ಇವತ್ತು ಯಾರಿಂದ ಯಾರೂ ಇಲ್ಲ. ನೀವೇ ಒಳ್ಳೆ ಪ್ರೀತಿಯಿಂದ ಮಾತಾಡ್ಸಿದ್ರೆ ಏನಣ್ಣ ಅಂತ ಮಾತಾಡ್ಸಿದ್ರೆ ಚೆನ್ನಾಗಿದ್ದೀನಣ್ಣ ಅಂತಾರೆ, ಏನಾದ್ರೂ ಯಾಕಲ್ಲ ಅಂತಾರೆ. ಅಂತ ಸಮಾಜ ಈಗಿರ್ತಕ್ಕಂಥದ್ದು. ಹಿಂದೆ ಒಂದು ಕಾಲ ಇತ್ತು ನಮ್ಮ ಜಗಳ ಹೇಳಿದಂತ ಕಾಲ, ಇವತ್ತು ಆ ಪರಿಸ್ಥಿತಿ ಇಲ್ಲ ಸಮಾಜದಲ್ಲಿ. ನಾವೆಲ್ಲ ಕಾಂಪಿಟೇಟಿವ್ ಯುಗದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಬದುಕ್ತಾ ಇದ್ದೀವಿ. ಆ ಒಂದು ಕಾರಣಕ್ಕೆ ವಿಶೇಷವಾಗಿ ಹೆಚ್ಚು ಒತ್ತು ಕೊಟ್ಟು ಸಮಾಜದ ಕೆಲಸ ಮಾಡ್ತಕ್ಕಂಥದ್ದು ಮತ್ತೆ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಒತ್ತು ಕೊಡ್ತಕ್ಕಂಥದ್ದನ್ನ ಮಾಡಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ದ. ವಿಶೇಷ ಫೀಸ್ ಕಟ್ಟಕ್ಕಾಗ್ತದೆ, ವಿದ್ಯಾಭ್ಯಾಸದಿಂದ ವಂಚಿತರಾಗ್ತಾರೋ ಅಂತವ್ರಿಗೆ ಸಹಕಾರ ಮಾಡ್ತಕ್ಕಂಥ ಕೆಲಸವನ್ನು ಸಮಾಜದ ಬಂಧುಗಳು ಮಾಡ್ಬೇಕಾಗುತ್ತೆ. ಆ ಕೆಲಸವನ್ನು ಮಾಡಿದಾಗ ಬಹುಶಃ ಈ ಸಮಾಜ ಮೇಲ್ಮಟ್ಟಕ್ಕೆ ಹೋಗ್ಲಿಕ್ಕೆ ಅವಕಾಶ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ನಾನು ಏನೋ ಬಂದು ಕೇಳಿದ್ರು ಅಂತ ಹೇಳ್ಬಿಟ್ಟು ನಾನು ಈಗ ಇವರೆಲ್ಲ ಕಟ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ನಾನು ಹೇಳ್ದಾಗ ಎಲ್ಲ ಹೇಳ್ತಾ ಬಂದು ಕೇಳ್ತಾರೆ, ಇವ್ರೆಲ್ಲ ಕಟ್ಟಕ್ಕಾಗುತ್ತೆ ಬಿಡು ಅಂತ ಅನ್ಕೊಂಡಿದ್ದೆ. ನೀವು ಹಿಡಿದ್ಬಿಟ್ಟಿದ್ದೀರ ಆಸೆ ಚೆನ್ನಾಗೆ, ಬಿಡಲ್ಲ. ನಾನು 20 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದೀನಿ, 20 ಲಕ್ಷ ಒಂದೇ ಸಾರಿ ಹಾಕೊಟ್ಬಿಡ್ತೀನಿ, ಕಟ್ಟಿ ಕಟ್ಟಿ. ನಾನು ಫಸ್ಟ್ MLA ಆದಂತ ಸಂದರ್ಭದಲ್ಲಿ ಇಡೀ ಜಗನ್ನಾಗೂ ಗೊತ್ತು, ಬೆಟ್ಟಸ್ವಾಮಿಯವರು ಅಧ್ಯಕ್ಷ ಆಯ್ತು, ಪಟ್ಟಣ ಪಂಚಾಯತಿ ಅಧ್ಯಕ್ಷ ಮಾಡಿದ್ದೆ ನಾನು. ನನ್ನ ಜೊತೆಲಿ ಬಂದಿದ್ರು ಅಂತ ನಾವು 4 ಜನ ಇದ್ದು, ಅಶೋಕಿ ಎಲ್ಲ ಸೇರಿ ನಮ್ಮ ಜೊತೆ ಒಂದು 3-4 ಜನ ಮೆಂಬರ್ ಇದ್ರು. ಎಲ್ಲಾರು ಒಗ್ಗೂಡಿಸಿ ಬೆಟ್ಟಸ್ವಾಮಣ್ಣನ ಅಧ್ಯಕ್ಷ ಮಾಡುದು ಮಾಡಿ ಪ್ರತಿಯೊಂದು ಯಾರು ಮೈಕ್ರೋ ಮೈನಾರಿಟಿ ಇದೆ, ಸಣ್ಣ ಸಣ್ಣ ಸಮಾಜವೇ, ಪ್ರತಿಯೊಂದು ಸಮಾಜಕ್ಕೂ ನಾನು ಗುಬ್ಬಿ ಒಳಗೆ ಜಾಗ ಕೊಟ್ಟಿರ್ತಕ್ಕಂಥದ್ದು. ಎಲ್ಲ ಸಣ್ಣ ಸಣ್ಣ ಸಮಾಜಗಳಿಗೆ ಎಲ್ಲವಕ್ಕೂ ಕೊಟ್ಟಿದ್ದೀನಿ. ನಿಮ್ ಸಮಾಜ ಅಂತಲ್ಲ, ಎಲ್ಲ ಸಮಾಜಗಳಿಗೂ ಕೂಡ ಗುಬ್ಬಿ ಒಳಗೆ ಹುಡುಕಿ ಜಾಗ ಕೊಟ್ಟಿರ್ತಕ್ಕಂಥದ್ದನ್ನ ಮಾಡ್ತಿದ್ದೀನಿ, ಮಾಡಿದ್ದೀನಿ. ನಮ್ಗೆ ಆದ್ಯತೆಗಳು ನಮ್ಗೆ ಅದೇ ಇರ್ಬೇಕಾಗುತ್ತೆ. ಈ ಆದ್ಯತೆ ಅದೇ ಇಲ್ಲ ಅಂತ ಮಾಡಿ ನಾ ಅಪ್ಪ ಯಾರು ಮಾಡ್ಯಾರ ಅಂತ ಹೇಳ್ಬಿಟ್ಟು ನೀವು ಇದ್ರಾಗೆ ನೇಣ ಕೇಳಿ ಯಾಕೆ ಹೋಗ್ತೀರ?
ಒಳ್ಳೆ ಶಿಕ್ಷಣ ಕೊಡಿ. ಮುಕ್ತವಾಗಿರ್ತಕ್ಕಂಥ ಸಮಾಜ, IT BT ಯುಗ, 21ನೇ ಶತಮಾನ. ನೀನು IT hub ಆಗ್ತಾ ಇದೆ. ತುಮಕೂರಿಂದ ಅಪ್ ಟು ಚೆನ್ನೈವರೆಗೂ IT hub ಆಗ್ತಾ ಇದೆ, ಇಂಡಸ್ಟ್ರಿಯಲ್ ಹಬ್ ಆಗ್ತಾ ಇದೆ. ಎಲ್ಲ ಹೋದ್ರು ಮಕ್ಕಳು ಬದುಕಿರ್ತವೆ. ನೀವು ಶಿಕ್ಷಣವನ್ನು ಕೊಟ್ಟರೆ ಪ್ರಪಂಚದ ಯಾವುದೇ ಮೂಲೆಗೆ ಹೋದ್ರು ಕೂಡ ಅವು ಅವೇ ಅವರ ಜೀವನವನ್ನು ರೂಪಿಸ್ಕೊಳ್ತಕ್ಕಂಥ ಶಕ್ತಿ ಬರ್ತದೆ. ನಾನೆಲ್ಲ ಈ ಸಂವಿಧಾನ ಸಮಾಜದಲ್ಲಿ ಕೆಲಸ ಮಾಡ್ತೀನಿ ಅಂತ ಮಗನ್ನೂ ತಗೊಂಡು ಅದಕ್ಕೆ ಎಳಿಬೇಡಿ, ಮಕ್ಕಳನ್ನೂ ತಗೊಂಡು ಅದಕ್ಕೆ ಎಳಿಬೇಡಿ. ಶಿಕ್ಷಣ ಕೊಡ್ರಿ. ಯಾರೋ ಈ ವೃತ್ತಿನೂ ಕೂಡ ಉತ್ತಮ ಮಟ್ಟಕ್ಕೆ ಬೆಳೆದಿದೆ. ಇದು ಕೂಡ ಲಾಭದಾಯಕವಾಗಿರ್ತಕ್ಕಂಥ ವೃತ್ತಿನೇ. ಅದರಲ್ಲಿ ಪರಿಣಿತಿ ಪಡ್ಕೊಂಡು ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ಇಲ್ಲಿ ಶಿಕ್ಷಣ ಕೊಡ್ಲಿ, ಬದುಕಿರ್ತವೆ, ಎಲ್ಲೋ ಬದುಕಿರ್ತವೆ. ನಮ್ಮಪ್ಪ ಹಾಕಿದ ಆಲ್ಮರ ಅಂತ ಇದಕ್ಕೆ ನೇಣು ಹಾಕೊಂಡು ನಿಮ್ಮ ಮಕ್ಕಳನ್ನೂ ಅದಕ್ಕೆ ಸೇರಿಸ್ಕೊಂಡು ಇದು ಆಗ್ಬಾರ್ದು. ನೀವು ಯಾವಾಗ ಸಮಾಜ ಮೇಲೆ ಬರುತ್ತೆ ಅಂದ್ರೆ, ನೀವು ಎಲ್ಲ ಸಮಾಜದ ಬಂಧುಗಳು ಒಂದ್ ಕಡೆ ಸೇರಿ, ಈಗ ನನಗೆ ಗೋಪಾಲಣ್ಣವ್ರ ಬಗ್ಗೆ ಗುರುತಿಸಿ ಅವರಿಗೆ ಸನ್ಮಾನಿಸ್ತಕ್ಕಂಥ ಒಂದು ಕಾರ್ಯಕ್ರಮ, ಮತ್ತೆ ಎಲ್ಲ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹಿಸ್ತಕ್ಕಂಥ, ಅವ್ರಿಗೆ ಹೆಚ್ಚು ಅಂಕ ಪಡೆದಿರ್ತಕ್ಕಂಥವ್ರನ್ನ ಪ್ರೋತ್ಸಾಹಿಸ್ತಕ್ಕಂಥ ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ನೀವು ಮಾಡಿದ್ದೀರಾ. ನಾನು ಈ ಕಾರ್ಯಕ್ರಮವನ್ನು ಸಂಘಟನೆ ಮಾಡಿರ್ತಕ್ಕಂಥ ಎಲ್ಲ ಸಂಘಟನೆಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೇನೆ. ಇದು ಮುಖ್ಯವಾಗಿ ಯಾವುದೇ ಸಮಾಜ ಮೇಲೆ ಬರಬೇಕು ಅಂದ್ರೆ ಈ ರೀತಿಯ ಸಂಘಟನೆಗಳು ಆಗ್ಬೇಕಾಗುತ್ತೆ. ಎಲ್ಲಿ ನಿಮ್ಮಲ್ಲಿ ಸಂಘಟನೆ ಇರಲ್ವೋ ಅಲ್ಲಿ ನಿಮ್ಮ ಸಮಾಜ ಬೆಳೀಲಿಕ್ಕೆ ಸಾಧ್ಯ ಆಗಲ್ಲ. ನಾವ್ ಯಾರು ನಿಮ್ ಕಡೆ ತಿರುಗಿ ನೋಡಲ್ಲ. ನಿಮ್ಮನ್ನೆಲ್ಲ ಇಷ್ಟೊತ್ತರ ಜನ ನಾನು ಹೋಗಿ ಹೋಗಿ ನೋಡಿದ ಮೇಲೆ ನೀವು ಯಾರು ಬಂದ್ರು ಏನಾದ್ರು ಸಹಾಯ ಮಾಡ್ಲೇಬೇಕಪ್ಪ ಇವರಿಗೆ, ಇವರೆಲ್ಲ ಒಗ್ಗಟ್ಟಾಗವರಿಂದ ಭಯ ನಮ್ಮಂತ ರಾಜಕಾರಣಿಗಳಿಗೆ ಶುರುವಾಗುತ್ತೆ. ನೀವೇನು ಕೇಳಿದ್ರೆ ಎಲ್ಲೋ ಕೂಡ ಅಲ್ಲಲ್ಲೇ ಅಲ್ಲಲ್ಲೇ ಎಲ್ಲೆಲ್ಲೋ ಏನಾದ್ರು ಕೆಲಸ ಮಾಡ್ಕೊಂಡವೆ ಅಂತಂದ್ರೆ ಬಿಡು, ಅವ್ರು ಯಾವ ಎಷ್ಟು ಜನ ಅವರೇ ತಾಲೂಕಿಗೆ ಅಂತ ಎಲ್ಲ ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸಿದ್ದೀನಿ ಅಂತಕ್ಕಂಥ ಖುಷಿ ನನಗಿದೆ. ಯಾಕೆಂದ್ರೆ ನೀವು ಸಮಾಜದ ಅಭಿವೃದ್ಧಿ ಪಥದಲ್ಲಿ ಹೋಗ್ಬೇಕು ಅಂದ್ರೆ ನೀವೆಲ್ಲ ಸಂಘಟಿತರಾಗ್ಬೇಕಾಗುತ್ತೆ. ಎಲ್ಲಿ ಸಂಘಟನೆ ಇರುತ್ತೋ ಅಲ್ಲಿ ಆ ಸಮಾಜ ಅಭಿವೃದ್ಧಿ ಕಡೆ ಹೋಗ್ತಕ್ಕಂಥದ್ದು, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಸದೃಢವಾಗಿರ್ತಕ್ಕಂಥ ಸಮಾಜವನ್ನು ನೀವೇನಾದ್ರೂ ಕಟ್ಟಬೇಕು ಅಂದ್ರೆ ನೀವೆಲ್ಲರೂ ಕೂಡ ಸಂಘಟಿತರಾಗಬೇಕಾಗುತ್ತೆ. ಆ ಕೆಲಸವನ್ನ ಇವತ್ತು ನಿಮ್ಮ ಸಮಾಜದ ವತಿಯಿಂದ ಮಾಡಿದ್ದೀರಾ. ಅದ್ರ ಜೊತೆಯಲ್ಲಿ.